E aí ಇಡೀ ಜಗತ್ತಲ್ಲೇ ಆಚರಿಸ್ತಾ ಇದ್ದಾರೆ ಬರೀ ದೇಶ ನಮ್ಮ ದೇಶ ಮಾತ್ರ ಅಲ್ಲ ಇಡೀ ಜಗತ್ತಲ್ಲೇ ರಾಮರನ್ನ ಆರಾಧಿಸಿ ಅದೊಂದು ಕನಸಾಗಿತ್ತು ಬಂದು ರಾಮರ್ದು ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಈ ಕಲಿಯುಗದಲ್ಲಿ ಆಗಿರೋದು ನಮ್ಮೆಮ್ಮ ನಮ್ಮೆಲ್ಲರ ಪುಣ್ಯ ಅದು ನಾವಿರೋಂಥ ಟೈಮಲ್ಲಾಗಿದೆ ಅನ್ನೋದಕ್ಕೆ ನಾನು ತುಂಬ ಪುಣ್ಯ ಪಟ್ಟಿದ್ದೀನಿ ಈ ಟೈಮಲ್ಲಿ ನಾನು ಹುಟ್ಟಿರೋದಕ್ಕೆ ಅಂತ ಇಷ್ಟಪಡ್ ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರು ಮನೆ ಮನೆಯಲ್ಲೂ ಇದನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ ಪ್ರತಿಯೊಂದು ರೋಡೆ ಆಗಲಿ ಮಹಲ್ಲೇ ಆಗಲಿ ಪ್ರತಿಯೊಂದು ಸಣ್ಣ ಸಣ್ಣ ಗಲ್ಲಿಗಳಲ್ಲೂ ಇವತ್ತು ನೋಡ್ತಿದ್ರೆ ಶ್ರೀರಾಮ ರಾರಾಜಿಸ್ತಾ ಇದ್ದಾನೆ ಈ ಇದಕ್ಕೆ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಇದ್ದೀನಿ ನಾನು ಇವತ್ತು ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳು ನಡೀತಿದೆ ಅನ್ನ ಅನ್ನದಾನ ನಡೀತಾ ಇದೆ ಬೆಳಗ್ಗೆಯಿಂದ ವಿಜೃಂಭಣೆಯಿಂದ ಪೂಜೆಗಳು ನಡೀತಿದೆ ಸಾಯಂಕಾಲ ಪ್ರತಿಯೊಂದು ಮನೆಯಲ್ಲೂ ದೀಪ ಹಚ್ಚೋ ಕಾರ್ಯಕ್ರಮ ಐದು ದೀಪಗಳನ್ನು ಹಚ್ಚಿ ರಾಮರನ್ನ ಕರೆಸ್ಕೊಳ್ತಾ ಇರೋ ಕಾರ್ಯಕ್ರಮ ಒಂದಿದೆ ಪ್ರತಿಯೊಂದು ಹಿಂದೂ ಮನೆಗಳಲ್ಲೂ ಇದು ರಾ ವಿಜೃಂಭಣೆಯಿಂದ ಒಂದು ಹಬ್ಬದ ರೀತಿಯಲ್ಲೇ ಆಚರಿಸ್ತಾ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ que le... Pero, ¿cómo es? ¿Cómo está? ¿Cómo está? ಶಿಲೆ ಮಾಡಿರೋರು ಮೈಸೂರು ಅವರು ಅದು ನಮ್ಮ ಕರ್ನಾಟಕದವರು ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಪಡ್ತಾ ಇದ್ದೀನಿ ಇದು ಎಷ್ಟೋ ವರ್ಷದ ಕನಸಾಗಿತ್ತಂತೆ ಆ ಹುಡ್ಗುಂದೊಂದು ಅದು ಆ ಕಲ್ಲು ಸಹ ನಮ್ಮ ಕರ್ನಾಟಕದ್ದೆ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಆಗ್ತಾ ಇದೆ ಆರು ವ ಆರು ತಿಂಗಳು ಆರು ಆರು ಏಳು ತಿಂಗಳಿಂದ ಇದರ ಹಿಂದೆ ಶಿಲ್ಪಗೆಯಲ್ಲಿ ತಮ್ಮ ಶಕ್ತಿಗಿಂತ ಮೀರಿ ಹಗಲು ರಾತ್ರಿ ಅನ್ನೋದು ಇಲ್ಲದೆ ಆ ಕೆತ್ತನೆ ಮಾಡಿ ಅಷ್ಟು ಸುಂದರವಾಗಿ ಶಿಲ್ಪೆಯನ್ನು ಕೆತ್ತಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಇವತ್ತು ಈ ದಿನ ಆಗಿದೆ ಅದು ಕರ್ನಾಟಕದಿಂದ ಹೋಗಿರೋದು ನಮ್ಮ ಎಲ್ಲರ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಐನೂರು ವರ್ಷಗಳ ಹಿಂದೆ ಏನು ರಾಮರಾಜ ದೇವಸ್ಥಾನ ಒಡೆದು ಅಲ್ಲಿ ಕಲಂಕಿತವಾದ ಕಟ್ಟಡ ಇತ್ತು ಅದರ ಪುನರ್ವಸತಿ ಅಂದ್ರೆ ತಿರುಗಾ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಹಿಂದೂಗಳಿಗೆ ಅತ್ಯಂತ ಸಂಭ್ರಮವಾದ ದಿನಗಳು ಐನೂರು ವರ್ಷಗಳ ಹಿಂದೆ ಏನು ಧ್ವಂಸ ಆಗಿತ್ತು ಅದನ್ನು ಈಗ ಪುನರ್ ನಿರ್ಮಾಣ ಮಾಡಿದರೆ ಅತ್ಯಂತ ವಿಜೃಂಭಣೆಯಿಂದ ವೈಭವೀ ಪ್ರೇರಿತವಾಗಿ ಇವತ್ತು ನಡೆದಿದೆ ಅಯೋಧ್ಯೆಯಲ್ಲಿ ಅದನ್ನು ಇಡೀ ದೇಶ ಇಡೀ ಪ್ರಪಂಚ ಕಣ್ತುಂಬಿಕೊಳ್ತಾ ಇದೆ ಏನು ಇವತ್ತು ಅದು ಇನಾಗ್ರೇಷನ್ ಆಗಿದೆ ಇವತ್ತು ಅದು ಪ್ರತಿಷ್ಠಾಪನೆ ಆಗಿದೆ ಅದನ್ನೆಲ್ಲರೂ ತುಂಬ ಹಿಂದೂಗಳು ತುಂಬ ಅತ್ಯಂತ ಉತ್ಸಾಹದಿಂದ ತಮ್ಮ ಮನೆಗಳಲ್ಲಿ ರಾಮ ಹುಟ್ಟಿದ್ದಾನೆ ಅಂತ ರೀತಿಯಲ್ಲಿ ಹಬ್ಬ ಆಚರಿಸಿದರೆ ಅದಕ್ಕೆಲ್ಲರೂ ಎಲ್ಲ ಹಿಂದೂಗಳೂ ತುಂಬ ಸಂಭ್ರಮದಲ್ಲಿದ್ದಾರೆ ಎಲ್ಲರಿಗೂ ಸಂತೋಷವಾಗಿರಲಿ ಎಲ್ಲರೂ ಸುಖವಾಗಿರಬೇಕು ಇದು ಏನು ರಾಮರಾಜ್ಯ ಕಲ್ಪನೆ ಇತ್ತು ಆ ರಾಮರಾಜ್ಯ ಕಲ್ಪನೆಯ ಇದುವಾಗಿ ಪ್ರತಿಯೊಂದು ಗಲ್ಲಿಯಲ್ಲೂ ಊಟದ ವ್ಯವಸ್ಥೆ ಇರ್ಬೋದು ಪಾನಕದ ವ್ಯವಸ್ಥೆ ಇರ್ಬೋದು ಎಲ್ಲ ರೀತಿಯಲ್ಲೂ ನಡೀತಾ ಇದೆ